ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ದುರ್ಗಿ ಅವತಾರಕ್ಕೆ ತಾಂಡವ್ ಶ್ರೇಷ್ಠ ಬೆಚ್ಚು ಬಿದ್ದಿದ್ದಾರೆ. ಬೆಚ್ಚು ಬೀಳೋದ್ರ ಜೊತೆಗೆ ಈ ಕಡೆ ತಾಂಡವ್ ಶ್ರೇಷ್ಠ ಅರೆಸ್ಟ್ ಆಗೋ ಎಲ್ಲ ರೀತಿಯ ಚಾನ್ಸಸ್ ಕೂಡ ಇದೆ. ಜೊತೆಗೆ ಇಡೀ ಮನೆಯವರೇ ಮನೆಗೆ ಬಂದಿದ್ದಾಯ್ತು. ಆದರೂ ಕೂಡ ಇಲ್ಲಿ ಮೊಂಡಾಟನ ಬಿಡ್ತಾ ಇಲ್ಲ ಶ್ರೇಷ್ಠ. ಹಾಗಿದ್ರೆ ಏನಾಯ್ತಪ್ಪ, ಈ ಕಡೆ ತಾಂಡವ್ ಈ ಕಡೆ ಬೇಡ್ಕೋತಾ ಇದ್ರು ಕೂಡ ಆ ಕಡೆ ಭಾಗ್ಯ ಅಸ್ತು ಅಂತಿಲ್ಲ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಅನ್ಕೊಂಡಾಗೆ ಆಗಿದ್ರೆ ಖಂಡಿತವಾಗ್ಲೂ ಇಷ್ಟೊತ್ತಿಗೆ ಶ್ರೇಷ್ಠ ತಾಂಡವ್ ಮದುವೆ ಆಗಬೇಕಿತ್ತು. ಆದರೆ ಶ್ರೇಷ್ಠ ತಾಂಡವ್ ಮದುವೆಗೆ ವಿಘ್ನ ಎದುರಾಗಿದೆ. ವಿಘ್ನಕಾರಕನಾಗಿ ಮದುವೆ ನಡಿಬೇಕಾಗಿತ್ತು. ಆದರೆ ಇಲ್ಲಿ ವಿಘ್ನನೇ ಬಂದು ಮುಂದೆ ನಿಂತಿದೆ. ಅದು ಯಾರ ಮುಖಾಂತರ ಅಂತ ಅನ್ಕೊಂಡ್ರೆ ಭಾಗ್ಯ ಮುಖಾಂತರನೇ. ಭಾಗ್ಯನೇ ಮುಖಕ್ಕೆ ಡಿವೋರ್ಸ್ ಬಿಸಾಕಿದ್ರು. ಆ ಒಂದು ಖುಷಿಯಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಕೂಡ ಮದುವೆ ಆಗೋಕೆ ಹೋದ್ರು. ಆದ್ರೆ ಮದುವೆಗೆ ವಿಘ್ನ ತಂದಿದ್ದೆ ಭಾಗ್ಯ. ಭಾಗ್ಯ ಪೊಲೀಸ್ ಅವ್ರನ್ನ ಕರ್ಸೋದ್ರ ಮುಖಾಂತರ ಪೊಲೀಸ್ ಅವ್ರ ಜೊತೆ ಎಂಟ್ರಿ ಕೊಡ್ತಾಳೆ. ಎಂಟ್ರಿ ಕೊಟ್ಟಿದ್ದೆ ಪೊಲೀಸ್ ಅವರಂತೂ ತಾಂಡವ್ ಶ್ರೇಷ್ಠಗೆ ತಾಕೀತ್ ಮಾಡ್ತಿದ್ದಾರೆ. ಏನದು ಮದುವೆ ಆಗಿರುವ ಹೆಂಡತಿ ಇರಬೇಕಾದ್ರೇನೆ ಮತ್ತೊಂದು ಮದುವೆ ಆಗ್ತಾ ಇದ್ದೀರಾ ಅಂತ. ಆದರೆ ತಾರಿ ಏನೂ ಇಲ್ಲ, ಎಲ್ಲ ಕೂಡ ಸುಳ್ಳು ಅಂತ ತಾಂಡವ್ ಶ್ರೇಷ್ಠ ಹೇಳ್ತಿದ್ದಾರೆ. Because Bhagya divorce ಕೊಟ್ಟಿದ್ದಾಳೆ, ಇನ್ನೇನು ಮುಗೀತಲ್ವಾ ಅಂತ ಅನ್ಕೊಂಡು ಅವ್ರು ಆ ರೀತಿ ಮಾತಾಡ್ತಾ ಇದ್ರೆ ಭಾಗ್ಯ ರೆಬಲ್ ಎಂಟ್ರಿ ಕೊಡ್ತಾರೆ. ಭಾಗ್ಯ ರೆಬಲ್ ಎಂಟ್ರಿಗೆ ತತ್ತರಿಸಿ ಹೋಗ್ತಾರೆ ಈ ಕಡೆ ಇಬ್ರು ಕೂಡ. ಈ ಕಡೆ ಭಾಗ್ಯ ಅಂತೂ ಏನು ಮದುವೆ ಆಗ್ತಾ ಇದ್ದೀರಾ, ಅದಕ್ಕೆ ಪೊಲೀಸ್ ಅವ್ರ ಜೊತೆನೇ ಬಂದಿದ್ದೀನಿ ಅಂತಿದ್ರೆ ಏನದಲ್ಲ ಭಾಗ್ಯ, ಏನು ಮಾಡ್ತಿದ್ಯಾ ಅಂತ ಹೇಳಿ ತಾಂಡವ್ ಫುಲ್ ಸೆಟ್ಟಾಗಿದೆ. ಹಸಮಣೆಯಿಂದ ಎದ್ದು ಬರ್ತಾ ಇದ್ರೆ ಈ ಕಡೆ ಶ್ರೇಷ್ಠ ಆ ಒಂದು ಅಗ್ನಿ ಕುಂಡವನ್ನೇ ಆರಿಸ್ಬಿಡ್ತಾಳೆ. ಈ ಕಡೆ ಪುರೋಹಿತರು ಕೂಡ ಏನಮ್ಮ ಇದು ಅಗ್ನಿಕುಂಡನೇ ಆರಿಸ್ಬಿಟ್ಟಿಯಲ್ಲ, ಇದು ಅಪಶಕುನ ಅಲ್ವಾ ಅಂತಿದ್ರೆ ವರನೇ ಈ ಕಡೆ ಬಂದಾಯ್ತಲ್ಲ, ಇನ್ನೇನಿದೆ ಮದುವೆ ಪುರೋಹಿತ್ರೆ ಅಂತ ಭಾಗ್ಯ ಹೇಳ್ತಾರೆ. ಏನದಲ್ಲ ಭಾಗ್ಯ, ಯಾಕೆ ರೀತಿ ಮಾಡ್ತಾ ಇದೆಯಾ, ಮದುವೆ ಯಾಕೆ ನಿಲ್ಲಿಸ್ತಾ ಇದೆಯಾ ಅಂದಾಗ 18 ವರ್ಷ ಸಂಸಾರ ಮಾಡಿದ್ದೀನಿ, 18 ವರ್ಷದಿಂದ ಎಲ್ಲರ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ತುಳಿದು ಮದುವೆ ಆಗಿ ಈಗ ಇನ್ನೊಂದು ಮದುವೆ ಆಗ್ತಾ ಇದ್ದೀರಲ್ಲ, ಅದನ್ನ ನೋಡಿಕೊಂಡು ಸುಮ್ಮನೆ ಇರ್ಬೇಕಿತ್ತ. ಅದಕ್ಕೆ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ಈ ಒಂದು ಮದುವೆನ ನಿಲ್ಸೋಕ್ ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ ಭಾಗ್ಯ. ಈ ಕಡೆ ತಾಂಡವಂತೂ ಏನು ಮಾತಾಡ್ತಿದ್ಯಾ ನೀನು, ನಿನಗೆ ಅರ್ಥ ಆಗ್ತಾ ಇದೆಯಾ? ನಿನ್ನೆ ತಾನೇ ನಮಗೆ ಡಿವೋರ್ಸ್ ಕೊಟ್ಟು ಇವಾಗ ಈ ರೀತಿ ಮಾತಾಡ್ತಿದ್ಯಲ್ಲ, ಇದು ಸರಿನಾ ಅಂತ ಕೇಳ್ತಿದ್ದಾರೆ. ಏನು ನಿಮ್ಗಿಬ್ರಿಗೂ ನಾಲೆಡ್ಜ್ ಇದೆಯಾ ಅಂತ ಕೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಕೂಡ ಕೊಟ್ಟಿದ್ದು ನಿಜಾನೇ ತಾನೇ, ಇವಾಗ ಯಾಕೆ ಬಂದಿದ್ಯಾ? ಇನ್ನು ನಿನಗೂ ಮತ್ತು ತಾಂಡವ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ನಿನ್ಗೆ ಯಾವುದೇ ರೀತಿ ಅಧಿಕಾರ ಕೂಡ ಇಲ್ಲ ಅಂತ ಶ್ರೇಷ್ಠ ಹೇಳ್ತಿದ್ರೆ ಮುಚ್ಚು ಬಾಯ್ನ, ನೀನೇನು ಮಾತಾಡೋದು ಅಂತ ಭಾಗ್ಯ ಹೇಳ್ತಿದ್ದಾರೆ. ನನ್ನ ಗಂಡ ಯಾವಾಗಲೂ ಕೂಡ ನನ್ನ ದಡ್ಡಿ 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 ಅಂತಾನೆ ಹೇಳ್ತಿದ್ರು, ಆದರೆ ನೀನು ಯಾವ ಸೀಮೆ ಬುದ್ಧಿವಂತೆ ಅಂತ ಹೇಳ್ತಿದ್ದಾರೆ ಭಾಗ್ಯ.
ಜಾಸ್ತಿ ಆಯ್ತು ಭಾಗ್ಯ, ನಿಂದು ಮಾತನ್ನ ಹಿಡಿತದಲ್ಲಿಟ್ಟು ಮಾತಾಡುವಂತ ಶ್ರೇಷ್ಠ ಹೇಳ್ತಿದ್ರೆ ಏನ್ ಮಾತಾಡ್ಬೇಕು? ನಿಜನೇ ತಾನೇ, ನೀವಿಬ್ರು ಎಜುಕೇಟೆಡ್ ಅಲ್ವಾ? ಇನ್ನೂ ನಾನು ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕಿದ್ದೇನೆ ಅಷ್ಟು, ಯಾಕಂದ್ರೆ ನಿಮ್ಮ ಕಾಟನ ಸಹಿಸ್ಕೊಳ್ಳೋಕ್ಕಾಗದೆ. ಹಾಗಂತ ನೀವು ಮದುವೆ ಆಗಿ ಅಂತಲ್ಲ. ಜೊತೆಗೆ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕಿದ ತಕ್ಷಣ ನನ್ನ ನಿಮ್ಮ ಸಂಬಂಧ ಕಡ್ದು ಹೋಯ್ತಾ? ಕಾನೂನು ಇದಕ್ಕೆಲ್ಲ ಅಸ್ತು ಅಂದಿದ್ಯಾ? ನಮ್ಮಿಬ್ರು ಸಂಬಂಧ ಇಲ್ಲ ಅಂತ ಏನಾದ್ರೂ ಕೋರ್ಟಿಂದ ಜಡ್ಜ್ಮೆಂಟ್ ಬಂದಿದ್ಯಾ? ಏನೂ ಇಲ್ಲ ತಾನೇ, ಇನ್ನೂ ಕೂಡ ಕೋರ್ಟ್ ಕಟಕಟೆಗೆ ಹೋಗಿಲ್ಲ. ಅದಕ್ಕೂ ಮೊದಲೇನೆ ನೀವು ಈ ರೀತಿಯೆಲ್ಲ ಮಾಡ್ಕೋತಾ ಇದ್ರೆ ಯಾರು ಒಪ್ಕೋತಾರೆ ಇದನ್ನ ಅಂತ ಹೇಳ್ತಿದ್ದಾರೆ. ಕಾನೂನಿನ ಪ್ರಕಾರವಾಗಿ ಇನ್ನೂ ನಾನು ನೀವು ಇಬ್ರು ಕೂಡ ಗಂಡ ಹೆಂಡ್ತಿನೇ ಅಂತ ಹೇಳ್ತಿದ್ದಾರೆ ಭಾಗ್ಯ. ಇದರಿಂದ ತಾಂಡವ್ ರೊಚ್ಚಿಗೆ ಹೇಳ್ತಾನೆ, ಭಾಗ್ಯನ ಎಳ್ಕೊಂಡು ಕರ್ಕೊಂಡು ಹೋಗ್ತಿದ್ದಾನೆ ಬಾಯ್ಲಿ ಅಂತ. ಈ ಕಡೆ ಫಸ್ಟ್ ಫ್ಲೋರ್ಗೆ ಈ ಕಡೆ ಶ್ರೇಷ್ಠ ಕೂಡ ಹೋಗ್ತಿದ್ರೆ, ಎಲ್ಗೆ ಹೋಗ್ತಿದ್ಯಾ ನೀನು, ನಿಂತ್ಕೋ ಇಲ್ಲೇನೆ ಅಂತ ಹೇಳಿ ಪೊಲೀಸ್ ಅವರು ಸ್ಟಾಪ್ ಮಾಡಿದ್ದಾರೆ ಶ್ರೇಷ್ಠನ. ಮೇಲ್ಗಡೆ ಹೋಗಿದ್ದೆ, ಏನ್ ಮಾಡ್ತಿದ್ಯಾ ಭಾಗ್ಯ? ನೀನೇ ತಾನೇ ನೆನ್ನೆ ಡಿವೋರ್ಸ್ ಕೊಟ್ಟಿದ್ದು, ಇವಾಗ ನೋಡಿದ್ರೆ ಈಗ ಯಾಕೆ ಮದ್ವೆ ನಿಲ್ಸೋಕ್ ಬಂದಿದ್ಯಾ? ಸುಮ್ಮನೆ ನನ್ನ ಪಾಡಿಗೆ ನನ್ನ ಬದುಕೋಗ್ ಬಿಟ್ಬಿಡು ಭಾಗ್ಯ ಅಂತ ತಾಂಡವ್ ಅಂಗ್ಲಾಚುತ್ತಾ ಇದ್ರೆ ಈ ಕಡೆ ಭಾಗ್ಯ ಏನ್ ಮಾತಾಡ್ತಿದ್ರ? ನಾನು ಕೂಡ ಕೋಪ ಬಂದು ಸಿಟ್ಟು ಬಂದು ನಿಮ್ಗೂ ನಾವು ಬೇಕೇ ಆಗಿಲ್ಲ ಅಂದಮೇಲೆ ಯಾರಿಗೆ ಬೇಕು ಈ ಸಂಬಂಧ ಅಂತ ಹೇಳಿ ನಾನು ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕಿದ್ ನಿಜ. ಆದ್ರೆ ಹಾಗಂದ ಮಾತ್ರಕ್ಕೆ ನೀವು ಮದುವೆ ಆಗ್ತಿದ್ದೀನಿ ಅಂದ್ರೆ ನಾನು ಸುಮ್ಮನೆ ಆಗ್ಬಿಡ್ತೀನ? ನಿಮ್ಗೆ ನನ್ನ ಜೊತೆ ಬದುಕೋಕಿಲ್ಲ ಇಷ್ಟ ಇಲ್ಲ ಅಂದರೆ ಅದಕ್ಕೆ ನಾನು ಡಿವೋರ್ಸ್ ಕೊಟ್ಟೆ. ಆದರೆ ಅದಕ್ಕೂ ಮೀರಿ ನೀವು ಮದುವೆ ಆಗ್ತೀರಾ ಅಂದರೆ ಅದನ್ನು ನಾನು ಒಪ್ಕೋತೀನ? ಗುಂಡಣ್ಣ ಮನೇಲಿ ಹುಷಾರ್ ತಪ್ಪುತ್ತಾನೆ, ಅಪ್ಪ ಅಮ್ಮನ ಜೊತೆ ಇರಬೇಕು ಅಂತ ಆಸೆ ಪಡ್ತಿದ್ದಾನೆ. ನಮ್ಗಲ್ಲ ಅಂದರೂ ಮಕ್ಳಿಗೋಸ್ಕರನಾದರೂ ಬದುಕಬೇಕಾಗತ್ತೆ. ನಾನು ನನಗೋಸ್ಕರ ಯೋಚನೆ ಮಾಡಿದೆ, ಒಂದು ಹೆಣ್ಣಾಗಿ ಯೋಚನೆ ಮಾಡಿದೆ, ಹೆಂಡತಿಯಾಗಿ ಯೋಚನೆ ಮಾಡಿದೆ. ಆದರೆ ಒಂದು ತಾಯಿಯಾಗಿ ಖಂಡಿತ ನಾನು ನನ್ನ ಮಕ್ಕಳಿಗೆ ಮೋಸ ಮಾಡುವುದಿಲ್ಲ. ನನ್ನ ಮಕ್ಕಳನ್ನ ನಾನು ಅಬ್ಬೆಪಾರಿಗಳಾಗಿ ಬದುಕೋದಕ್ಕೆ ಇಷ್ಟಪಡುವುದಿಲ್ಲ. ಅವ್ರಿಗೆ ಅಪ್ಪ ಅಮ್ಮ ಇಬ್ಬರೂ ಬೇಕು ಅಂತ ಆಸೆ ಪಡ್ತಿದ್ದಾರೆ. ಅವ್ರಿಗೆ ಅಪ್ಪ ಅಮ್ಮ ಇಬ್ಬರು ಬೇಕೇ ಬೇಕು, ನಾನು ಅದನ್ನು ಕೊಟ್ಟೆ ಕೊಡ್ತೀನಿ ಅಂದಾಗ ಅವ್ನಿಗೆ ಹುಷಾರಿಲ್ಲ ಅಂದರೆ ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ? ಅವನ ಅಪ್ಪ ಬೇಡ ಅಂತ ನಿನ್ನ ಜೊತೆ ಬಂದಮೇಲೆ ಅವ್ನಿಗೆ ಏನಾದರೆ ಕಟ್ಕೊಂಡು ನನಗೇನಾಗಬೇಕು? ನನಗೆ ನನ್ನ ಲೈಫೇ ಮುಖ್ಯ, ನಾನು ಶ್ರೇಷ್ಠನೇ ಮದುವೆ ಆಗುವುದು ಅಂತ ತಾಂಡವ್ ಹೇಳ್ತಿದ್ದಾರೆ. ಜೊತೆಗೆ ಆ ಕಡೆ ಪೊಲೀಸ್ ಅವರಂತೂ, ಏನಮ್ಮ ನೋಡೋಕೆ ಚೆನ್ನಾಗೂ ಇದೆಯಾ, ನಿನ್ಗೆ ಯಾಕಮ್ಮ ಬೇಕಿತ್ತು ಇದೆಲ್ಲ, ಇವನ್ನ ಮದುವೆ ಆಗೋಕೆ ಯಾಕಮ್ಮ ಬಂದಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲ ನಾನು ಮದುವೆ ಆಗೇ ಆಗ್ತೀನಿ ಅಂತ ಶ್ರೇಷ್ಠ ಹೇಳ್ತಾ ಇದ್ರೆ ಇಡೀ ಫ್ಯಾಮಿಲಿ ಅಲ್ಲಿಗೆ ಬರುತ್ತೆ. ಸುನಂದವ್ರ ಸಮೇತ ಪೂಜಾ, ಸುಂದ್ರಿ, ಧರ್ಮ ಅಂಕಲ್, ಹಾಗೆ ಭಾಗ್ಯ ತಂದೆ, ಮಕ್ಕಳು, ಹಾಗೆ ಕುಸುಮ ಅವ್ರು ಎಲ್ಲರೂ ಕೂಡ ಬಂದಿದ್ದೆ. ನಿನ್ನನ್ನು ಯಾರು ಮದುವೆ ಆಗೋಕೆ ಬಿಡ್ತಾರೆ, ಯಾರೂ ಕೂಡ ನಿನ್ನನ್ನು ಮದುವೆ ಆಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ನಂತರ ನೀವೆಲ್ಲ ಯಾರು ಅಂತ ಪೊಲೀಸ್ ಅವ್ರು ಕೇಳೋದಕ್ಕೆ ಈ ಕಡೆ ಹತ್ರ ಬಂದಿದ್ದೆ. ನಾವೆಲ್ಲ ಅಲ್ಲಿ ಮೇಲೆ ಮದುವೆ ಆಗೋಕೆ ಕೂತಿದ್ದಾನಲ್ವಾ, ಮೇಲೆ ಹೋಗಿದ್ದಾನಲ್ವಾ ಆ ಮಹಾಶಯನ ಅಪ್ಪ ಅಮ್ಮ ಅಂತ ಹೇಳ್ತಾರೆ ಧರ್ಮ ಅಂಕಲ್. ಅಯ್ಯೋ ಏನಮ್ಮ ಇದು, ನೋಡಿದ್ರೆ ನಿನಗೂ ಯಾರೂ ಇಲ್ಲ ಅವ್ರಿಗೂ ಯಾರೂ ಇಲ್ಲ ಅಂದರೆ ಅವನ ಕುಟುಂಬನೇ ಬಂದಿದೆ, ಅವನು ಬೇರೆ ಅಪ್ಪ ಅಮ್ಮನೇ ಇಲ್ಲ ಅಂತ ಹೇಳ್ದ. ಹೆಂಡತಿ ಇಟ್ಕೊಂಡು ಇನ್ನೊಂದು ಮದುವೆ ಆಗೋಕೆ ಬಂದಿದ್ಯಲ್ಲಮ್ಮ, ನಿನ್ಗೆ ಏನು ಹೇಳಬೇಕು, ಎಂಥ ಪಾಪದ ಕೆಲಸ ಇದು, ನಾನಂತೂ ಹೋಗ್ತೀನಿ ಅಂತ ಪುರೋಹಿತರು ಅಲ್ಲಿಂದ ಹೋಗೇ ಬಿಡ್ತಾರೆ. ಈ ಕಡೆ ನಿಂಗೆ ನಾಚಿಕೆ ಮಾನ ಮರ್ಯಾದೆನೇ ಇಲ್ವಾ ಶ್ರೇಷ್ಠ, ಎಷ್ಟು ಹೇಳಿದ್ರು ಬುದ್ಧಿ ಕಲಿಯಲ್ವಾ? ಅಲ್ಲಿ ಮದುವೆ ಮನೇಲಿ ಮೊದಲನೇ ಬಾರಿ ಮದುವೆ ಆಗೋಕೆ ಹೋದಾಗ ಏನಾಯಿತು ಅಂತ ಗೊತ್ತಿದೆ ಅಲ್ವಾ? ಮತ್ತೆ ಇನ್ಯಾಕೆ ಇಲ್ಲೇ ಇದೆಯಾ? ಹೋಗು, ಜೀಪ್ ಕಾಯ್ತಾ ಇದೆ, ಪೊಲೀಸ್ ಜೀಪು ಅಂತ ಹೇಳ್ತಿದ್ರೆ ನಾನು ಯಾವುದೇ ಕಾರಣಕ್ಕೂ ಎಲ್ಗೂ ಹೋಗಲ್ಲ. ನನಗೇನು ಮಾತಾಡ್ತಾ ಇದೆಯಾ? ನನ್ನ ಹತ್ರ ನೀನು ಮಾತಾಡಬೇಕಾಗಿಲ್ಲ, ನಾನು ಮದುವೆ ಆಗೇ ಆಗ್ತೀನಿ ಅಂತ ಹೇಳಿ ಮತ್ತೆ ಹಸಮಣೆ ಮೇಲೆ ಕುತ್ಕೊಂಡು ಹಾರ ಹಾಕ್ಕೊಂಡು ಶ್ರೇಷ್ಠ ಯಾವ ಪುರೋಹಿತರಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಮದುವೆ ಆಗೇ ಆಗ್ತೀನಿ ಅಂತ ಪಟ್ಟಿಡ್ದು ಕೂತಿದ್ದಾಳೆ. ತದನಂತರ ಅವನಲ್ಲಿ ತಾಂಡವ್ ಅಂತ ಹೇಳಿ ಕುಸುಮ ಅವ್ರ ಫ್ಯಾಮಿಲಿ ಮೇಲ್ಗಡೆ ಹೋಗ್ತಾ ಇದ್ರೆ ಈ ಕಡೆ ಭಾಗ್ಯ ಯಾವುದೇ ಕಾರಣಕ್ಕೂ ನೀವು ಶ್ರೇಷ್ಠ ಜೊತೆ ಮದುವೆ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತಿದ್ರೆ, ನೀನು ಬಿಡೋದಿಲ್ಲ ಅಂದರೂ ನಾವಿಬ್ರು ಮದುವೆ ಆಗೇ ಆಗ್ತೀವಿ ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವ್ರು ಕೂಡ ಏನಾಗ್ತಿದೆ ತಾಂಡವ್ ನಿನಗೆ ಅಂತ ಹೇಳ್ತಿದ್ರೆ ಎಲ್ಲ ವಾಪಸ್ ಯಾಕೆ ಬಂದ್ರಿ ಅಂತ ಕೇಳ್ತಿದ್ದಾರೆ. ಜೊತೆಗೆ ಈ ಕಡೆ ನಿನ್ನೇನು ನೀನು ಮದುವೆ ಆಗ್ತಿದ್ಯಾ ಅಂದರೆ ನೋಡ್ಕೊಂಡು ಕುತ್ಕೊಳ್ಳೋಕ್ಕಾಗತ್ತಾ ಅಂತ ಕುಸುಮ ಅವ್ರು ಕೂಡ ಹೇಳ್ತಾರೆ. ಈ ಕಡೆ ಅಪ್ಪ ಅಮ್ಮನ ಮನೆಯಿಂದ ಒದ್ದೋಡ್ಸಿ ಈ ಕಡೆ ಮದುವೆ ಆಗ್ತಿದ್ಯಲ್ಲ, ನಾಚಿಕೆ ಆಗೋದಿಲ್ವ ನಿನ್ನ ಜನ್ಮಕ್ಕೆ ಅಂತ ಸುನಂದ್ ಅವರು ಉಗಿತಾ ಇದ್ರೆ, ನಾನೇನು ಯಾನು ಕೂಡ ಓಡಿಸ್ಲಿಲ್ಲ, ಅವರೇ ನನ್ನ ಸೊಸೆ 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 ಅಂತ ಹೋಗಿದ್ದು ಅಂತ ತಾಂಡವ್ ಹೇಳ್ತಾರೆ. ಈ ಕಡೆ ಅಪ್ಪ ಇನ್ನೇನು ಮಾಡುದು, ಇವತ್ತು ಸೊಸೆ ಮಗಳನ್ನ ಆಚೆ ಕಳಿಸಿದ್ಯಾ, ನಾಳೆ ನಮ್ಮನ್ನೂ ಕಳಿಸ್ತೀಯಾ ಅಂತ ಗೊತ್ತಿತ್ತು, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಈ ಕಡೆ ದಯವಿಟ್ಟು ನನ್ನ ಬದುಕಿನ ಇಚ್ಛೆ ರೀತಿ ಬದುಕೋಕೆ ನನ್ನ ಬಿಟ್ಟು ಬಿಡಿ, ನಾನು ಶ್ರೇಷ್ಠ ಜೊತೆ ಮದುವೆ ಆಗಿ ಚೆನ್ನಾಗಿರ್ತೀನಿ, ದಯವಿಟ್ಟು ನನಗೆ ಅದಕ್ಕೆ ಅವಕಾಶ ಕೊಡಿ ಅಂತಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಕೊಡೋದಿಲ್ಲ. ಇನ್ನು ನಾವಿಲ್ಲಿಗೆ ಬಂದಿರೋದೇ ಈ ಮನೇಲಿ ಉಳ್ಕೊಳ್ಳೋದಕ್ಕೆ, ಈ ಮನೇಲೇ ಇರ್ತೇವೆ, ಯಾವುದೇ ಕಾರಣಕ್ಕೂ ನೀವಂತೂ ಶ್ರೇಷ್ಠ ಜೊತೆ ಮದುವೆ ಆಗೋದಕ್ಕೆ ನಾವಂತೂ ಬಿಡೋದಿಲ್ಲ ಅಂತ ಭಾಗ್ಯ ಕುಸುಮ ಅವ್ರು ಎಲ್ಲರೂ ಕೂಡ ಹೇಳ್ತಿದ್ರೆ ಈ ಕಡೆ ತಾಂಡವ್ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಪೆಚ್ಚಾಗಿದ್ದಾರೆ. ಈ ಕಡೆ ಶ್ರೇಷ್ಠಾಗೆ ಈ ಕಡೆ ಮಾನ ಮರ್ಯಾದೆ ಅನ್ನೋದನ್ನ ಹುಟ್ಟಾಗ್ಲೇ ಹಾಸಿಗೆಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ಯಾ ಅನ್ಸುತ್ತೆ ಹಾಸ್ಪಿಟಲಲ್ಲೇ ಅಲ್ವಾ ಅಂತ ಇಲ್ಲಿ ಪೂಜಾ ಕೇಳ್ತಾ ಇದ್ದಾಳೆ. ಈ ಕಡೆ ತನ್ವಿ ಕೂಡ ನಿಮ್ಮಿಂದಾನೇ ಎಲ್ಲ ಆಗಿದ್ದು, ಮೊದಲು ಇಲ್ಲಿಂದ ಹೋಗಿ, ನೀವೇ ಸರಿಯಿಲ್ಲ, ನಾಚಿಕೆ ಆಗಲ್ವಾ, ನಮ್ಮ ಅಜ್ಜಿ ಅವತ್ತು ಒದ್ದು ಓಡಿಸಿದ್ರು ನಿಮ್ಮನ್ನ ಅಂತ ಹೇಳ್ತಿದ್ದಾಳೆ ತನ್ವಿ ಕೂಡ. ಏನೇ ಮಾತಾಡ್ತಿದ್ಯಾ, ಇಷ್ಟು ಚೋಟು ಇದೆಯಾ, ನನಗೆ ಮಾತಾಡ್ತೀಯಾ ಅಂತ ಶ್ರೇಷ್ಠ ಹೇಳ್ತಿದ್ರೆ ಮಕ್ಕಳು ಏನು ತಪ್ಪು ಮಾತಾಡ್ತಿದ್ದಾರೆ, ಮಾತಾಡ್ತಿರೋದೆಲ್ಲ ಸರಿಯಾಗೇ ಇದೆಯಲ್ಲ ಅಂತ ಸುಂದ್ರಿ ಹೇಳ್ತಾರೆ. ಇತ್ತ ಕಡೆ ಸುಮ್ಮನೆ ರೀ, ಏನ್ರಿ ಎಷ್ಟ್ರಿ ಮಾತಾಡ್ತಿದ್ರ ಎಲ್ಲರೂ ಕೂಡ ಅಂತ ಹೇಳಿ ಪೊಲೀಸ್ ಅವ್ರು ಸುಮ್ಮನೆ ಇರಿಸ್ತಾರೆ. ಏನ್ರಿ ಸುಧಾ, ಮೇಲ್ಗಡೆ ಮಾತಾಡ್ಕೊಂಡು ಬರ್ತೀನಿ ಅಂತ ಹೋದವರು ಬರಲೇ ಇಲ್ಲ, ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಇನ್ಸ್ಪೆಕ್ಟರ್ ಕೂಡ ಮೇಲ್ಗಡೆ ಹೋಗ್ತಿದ್ದಾರೆ. ಮುಂದೇನಾಗುತ್ತೆ?